ನಮಸ್ಕಾರ. ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ಎಲ್ಲರಿಗೂ ಶುಭಾಶಯಗಳು. ತುಂಬ ಚೆನ್ನಾಗಿ ಆಚರಿಸಿ, ಆ ತಾಯಿ ನಿಮಗೆ ಸಮೃದ್ಧಿ ಕೊಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಈಗ ಸೌತ್ ವೆಸ್ಟರ್ನ್ ಟಾಯ್ಲೆಟ್ ಇದೆ ಅನ್ಕೊಳ್ಳಿ, ಆ ಮನೆಯಲ್ಲಿ ಅಲ್ಲಿ ಗಂಡ ಹೆಂಡತಿ ಜಗಳ ಆಡ್ತಾರೆ, ಕಿತ್ತಾಡ್ತಾರೆ, ಅದು ಪಿತೃದೋಷ ಅಂತ. ಅದು ಅದೇ ಟಾಯ್ಲೆಟ್ನ ತಗೊಂಡೋಗಿ ಅಗ್ನಿಮೂಲೆಗೆ ಹಾಕಿದ್ರೆ ಗಂಡು ಮಕ್ಕಳು ತಂದೆ ತಾಯಿ ಹೆಸರಾಳು ಮಾಡ್ಬಿಡ್ತಾರೆ. ಕೆಲಸ ಕಾರ್ಯಗಳಲ್ಲಿ ಸ್ಟಾರ್ಟ್ ಆಗೋದು ಕಷ್ಟ, ದುಡ್ಡು ಉಳಿಯೋದು ಕಷ್ಟ ಆಗುತ್ತೆ ಸೌತ್ ಈಸ್ಟರ್ನ್ ಟಾಯ್ಲೆಟ್ ಆದ್ರೆ. ಈಸ್ಟ್ ನಾವು ಅಡುಗೆ ಮನೆ ತಗೊಂಬಂದು ನಾವೇನಾದ್ರೂ ನಾರ್ತ್ ಈಸ್ಟ್ ಹಾಕಿದ್ರೆ ಅಲ್ಲಿ ನಿಮ್ಗೆ ಆರೋಗ್ಯದಲ್ಲಿ ತೊಂದರೆ, ಆಮೇಲೆ ವಿದ್ಯಾಭ್ಯಾಸದಲ್ಲಿ ತೊಂದರೆ, ಎಲ್ಲ ಒಂದೊಂದೇ ತೊಂದರೆಗಳು ಶುರು ಆಗುತ್ತೆ ನಾರ್ತ್ ಈಸ್ಟಲ್ಲಿ ಇದ್ರೆ. ನಾರ್ತ್ ಈಸ್ಟಲ್ಲಿ ಟಾಯ್ಲೆಟ್ ಏನಾದ್ರು ಬಂದ್ರೆ ಕ್ರೋನಿಕಲ್ ಡಿಸೀಸು, ರೋಗ ದೊಡ್ಡದಾಗುತ್ತೆ, ಖರ್ಚು ಹೆಚ್ಚಾಗುತ್ತೆ. ಅವ್ರ ಮನೆಗಳಲ್ಲಿ ಬೇಕಾದ್ರೆ ಬೇರೆಯವ್ರ ಮನೆಗಳನ್ನ ನೋಡಿ ಒಂದ್ಸರಿ ನಿಮಗೆ ಅನುಭವ ಬರುತ್ತೆ. ಎಸ್ಪೆಷಲಿ ಬಾಡಿಗೆ ಮನೆ ಜಾಸ್ತಿ ಜನ ಇರ್ತಾರೆ ನೋಡಿ, ಅವ್ರಿಗೆ ಅನುಭವ ಇದು ತುಂಬಾ ಚೆನ್ನಾಗಿರುತ್ತೆ. ಈ ಮನೇಲಿ ಹೆಂಗಾಯ್ತು, ಈ ಮನೇಲಿ ಹೆಂಗಾಯ್ತು ಅನ್ನೋದು ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಒಟ್ಟಾರೆ ನೀವು ಪರಿಗಣನೆ ಮಾಡಬೇಕಾಗಿರೋದು ಮನೆ ಬಾಡಿಗೆ ಮನೆಗಾದ್ರೂ ಹೋಗಿ, ಸ್ವಂತ ಮನೆಗಾದ್ರೂ ಹೋಗಿ, ಅಥವಾ ಫ್ಲಾಟ್ಗಾದ್ರೂ ಹೋಗಿ, ಸೈಟ್ ಆದ್ರೂ ತಗೊಳ್ಳಿ. ಈ ಒಂದು 5-6 ಇಂಪಾರ್ಟೆಂಟ್ ಆಸ್ಪೆಕ್ಟ್ನ ಕನ್ಸಿಡರ್ ಮಾಡಿ ಒಂದು ವಾಸ್ತು ಎಕ್ಸ್ಪರ್ಟ್ನ ಕನ್ಸಲ್ಟೇಷನ್ ತಗೊಳೋದ್ರಿಂದ ನಿಮ್ಗೇನು ಜಾಸ್ತಿ ಖರ್ಚಾಗಲ್ಲ. ಆದರೆ ಒಂದಷ್ಟು ನೋಡಿ, ನಮ್ಮ ಹಣೆ ಬರ ಅಥವಾ ಜಾತಕನ ಬದಲಾಯಿಸೋಕ್ಕಾಗಲ್ಲ. ಅಟ್ಲೀಸ್ಟ್ ಮನೇನಾದ್ರೂ ಸ್ವಲ್ಪ ನಿಮ್ಗೆ ಹತ್ರವಾಗಿದ್ರೆ ಸ್ವಲ್ಪ ನಮಗೆ ತೊಂದರೆ ಆಗೋದು ಕಡಿಮೆ ಆಗುತ್ತೆ. ತೊಂದರೆ ಬರಲ್ಲ ಅಂತ ಹೇಳ್ತಾ ಇಲ್ಲ ನಾನು. ವಾಸ್ತು 100% ಇದೆ, ನಮ್ಗೆ ತೊಂದರೆನೇ ಬರಲ್ವಾ ಅಂದ್ರೆ ಹಂಗಿಲ್ವೇ ಇಲ್ಲ. ಪರಿಸರ ಚೆನ್ನಾಗಿದೆ, ಸಂಸ್ಕಾರ ಚೆನ್ನಾಗಿದೆ ಅನ್ಕೊಳ್ಳಿ. ಈಗ ನಿಮ್ ಬೆಳವಣಿಗೆ ಎರಡನೇ ಮನೆ ಹೇಳುತ್ತೆ, ನೀವು ನಿಮ್ಮ ಜಾತಕದಲ್ಲಿ ಎರಡನೇ ಮನೆ ನಿಮ್ ಸಂಸ್ಕಾರ ಹೇಳುತ್ತೆ. ಎರಡನೇ ಮನೆಯಲ್ಲಿ ನಿಮ್ಗೆ ಸಂಸ್ಕಾರ ಚೆನ್ನಾಗಿದ್ರೆ ನಿಮ್ದು ಎಷ್ಟೋ ಕಷ್ಟಗಳನ್ನ ತಡೆಯುತ್ತೆ. ಅಂದ್ರೆ ಗುರು ನಿಮ್ಗೆ ಆಶೀರ್ವಾದ ಮಾಡ್ತಾನೆ, ನಿಮ್ಮನ್ನ ರಕ್ಷಣೆ ಮಾಡ್ತಾನೆ. ಹಾಗೆ ನಮ್ಮ ಪರಿಸರ ಚೆನ್ನಾಗಿ ಇಟ್ಕೊಂಡ್ರೆ, ನಮ್ಮ ವಾಸ್ತು ಕರೆಕ್ಟ್ ಆಗಿದ್ರೆ ನಿಮ್ಗೆ ಒಂದಷ್ಟು ಒಂಥರ ಪರಿಹಾರ, ನಿಮ್ಮ ಜಾತಕಕ್ಕೆ ಪರಿಹಾರ ನಿಮ್ಮನ್ನ ಪ್ರೊಟೆಕ್ಟ್ ಮಾಡುತ್ತೆ. ಹಾಗಾಗಿ ಈ ಫ್ಲಾಟ್ ಆಗಲಿ ಮನೆ ಆಗಲಿ ಸೈಟ್ ತೊಗೊಳಕ್ ಮುಂಚೆ ಒಂದು ಕನ್ಸಲ್ಟೇಷನ್ ತೊಗೊಳೋದ್ರಿಂದ ಅದಕ್ಕೆ ಅನುಕೂಲಗಳಾಗುತ್ತೆ. ಈಗ ರೆಮಿಡಿ ಕೇಳ್ತಾ ಇದ್ರೆ ಒಂದು ಪಾರ್ಟಲ್ಲಿ ನಾನು ರೆಮಿಡಿ ಹೇಳಿದ್ದೆ. ಈಗ ಈ ಇದರಲ್ಲೂ ನೀವು ಮುಂದುವರ್ಸೋಣ ರೆಮಿಡಿನ ಮುಂದೆ ಯಾವ ಥರ ವರ್ಸ್ಬೋದು ಅಂತಂದ್ರೆ, ನಾವಿವಾಗ ನೋಡಿ ರೆಮಿಡಿಗಳು ಸುಗಂಧ ದ್ರವ್ಯಗಳಿಂದ ಮಾಡ್ಬೋದು. ಅಂದ್ರೆ ಫ್ರೇಗ್ರೆನ್ಸ್. ಈಗ ನೋಡಿ, ಸೌತ್ ವೆಸ್ಟ್ ನೈಋತ್ಯ ಭಾಗ ರಾಹು ಅಧಿಪತಿ, ನಿಮಗೆ ಅಲ್ಲೇನಾದ್ರೂ ತೊಂದರೆ ಇದೆ, ಸಾಮರಸ್ಯದಲ್ಲಿ ತೊಂದರೆ ಇದೆ, ಗಂಡ ಹೆಂಡತಿ ಜಾತಕದಲ್ಲಿ ತೊಂದರೆ ಇದೆ ಅಂದ್ರೆ ಅಲ್ಲಿ ರೋಸ್ ಫ್ರೇಗ್ರೆನ್ಸ್ನ ಪ್ರಯತ್ನ ಪಡ್ಬೋದು. ನಾರ್ತ್ ವೆಸ್ಟ್ ದಿಕ್ಕಲ್ಲಿ ಪ್ರಾಬ್ಲಮ್ ಇದ್ರೆ ಜಾಸ್ಮಿನ್ ಫ್ರೇಗ್ರೆನ್ಸ್ ಅಂದ್ರೆ ನಿಮಗೆ ಸುಗಂಧ ದ್ರವ್ಯದಲ್ಲಿ ಪರಿಹಾರ ಮಾಡ್ಬೋದು, ಮಂತ್ರಗಳಿಂದ ಪರಿಹಾರ ಮಾಡ್ಬೋದು. ನಾದ ಮ್ಯೂಸಿಕ್, ಘಂಟಾನಾದ, ದಿನ ಬೆಳಗ್ಗೆ ಸಾಯಂಕಾಲ ಘಂಟಾನಾದ ಮಾಡ್ತಾ ಇದ್ರೆ ಅಲ್ಲಿ ದೃಷ್ಟಿ ಬೀಳಲ್ಲ, ಅಲ್ಲಿ ಅಸುರರು ವಾಸ ಮಾಡಲ್ಲ, ಅಲ್ಲಿ ಜಗಳಗಳು ಕಡಿಮೆ ಆಗುತ್ತೆ. ಅಂದ್ರೆ ನಕಾರಾತ್ಮಕಗಳು, ನೆಗೆಟಿವ್ ಎನರ್ಜಿನ ಆಚೆ ಓಡಿಸೋಕ್ಕೆ ಶಂಖನಾದ, ಜಾಗಟೆ, ಯಾವ್ದಾನ ಒಂದಾದ್ರೂ ಒಂದು ಎರಡು ನಿಮಿಷ ಒಂದು ನಿಮಿಷ ಬಾರಿಸೋದ್ರಿಂದ ಅದನ್ನ ನೀವು ರಿಲೀಸ್ ಮಾಡೋದ್ರೆ ನೀವು ತೆಗಿಬೋದು ನೆಗೆಟಿವ್ ಎನರ್ಜಿನ. ಈಗ ವಾಸ್ತುವಿನಲ್ಲಿ ಇನ್ನೊಂದು ಯಾವ ಥರ ಪರಿಹಾರ ಬರುತ್ತೆ ಅಂದ್ರೆ ಗಿಡಗಳು.
ಗಿಡಗಳನ್ನು ಯಾವ್ಯಾವ ಜಾಗದಲ್ಲಿ ಇಟ್ಟರೆ ಅದನ್ನು ವಾಸ್ತು ಬ್ಯಾಲೆನ್ಸ್ ಮಾಡ್ಬೋದು. ನೋಡಿ, ನಂಬರ್ 1 ಮುಳ್ಳಿರೋ ಗಿಡ ಮನೇಲಿ ಇಡಂಗಿಲ್ಲ, ಇನ್ಕ್ಲೂಡಿಂಗ್ ನಿಂಬೆಹಣ್ಣು ಇಡಂಗಿಲ್ಲ, ಆಲಿವರ ಗಿಡ ಮನೇಲಿ ಇಡಂಗಿಲ್ಲ. ಯಾವುದೇ ಮುಳ್ಳಿರೋದನ್ನು ನಾವು ಒಪ್ಪಲ್ಲ. ಪ್ಲಸ್ ಹಾಲು ಬರುತ್ತಲ್ಲ ಅಂತ ಮರ ಗಿಡಗಳು ಕೂಡ ಮನೆ ಹತ್ರ ಒಳ್ಳೇದಲ್ಲ. ಇನ್ನು ಮಿಕ್ಕಿದ ಯಾವ್ಯಾವ ಗಿಡ ಎಲ್ಲೆಲ್ಲಿ ಬರುತ್ತೆ ಅಂತ ಮುಂಬರುವ ಪಾಠದಲ್ಲಿ ಹೇಳ್ತೀನಿ. ಬಟ್ ಪ್ಲಾಂಟ್ ಇಂದ ಕೂಡ ಅಂದ್ರೆ ಗಿಡಗಳಿಂದ ಕೂಡ ನೀವು ವಾಸ್ತುನ ಬ್ಯಾಲೆನ್ಸ್ ಮಾಡ್ಬೋದು. ನಂತರ ಕಲರ್ ಥೆರಪಿ, ನಿಮ್ಮ ಬಣ್ಣಗಳಿಂದ ಕೂಡ ವಾಸ್ತುನ ಬ್ಯಾಲೆನ್ಸ್ ಮಾಡ್ಬೋದು. ಇನ್ನು ನೆಕ್ಸ್ಟ್ ಪರಿಹಾರದಲ್ಲಿ ನಿಮ್ಗೆ ಯಾವ ಥರ ಬರುತ್ತೆ, ಫ್ರೇಗ್ರೆನ್ಸ್ ಆಯಿತು ಅಂದರೆ ಕರ್ಪೂರ ಆಗ್ಬೋದು, ರೋಸು ಅಥವಾ ಜಾಸ್ಮಿನು, ಈ ಫ್ರೇಗ್ರೆನ್ಸ್ಗಳು ಕೂಡ ಬ್ಯಾಲೆನ್ಸ್ ಮಾಡ್ಬೋದು. ನೆಕ್ಸ್ಟ್ ಅಗ್ನಿ, ಮಂಗಳಾರತಿ, ಹೋಮ ಹವನಗಳು, ಅಗ್ನಿಹೋತ್ರ ಹೋಮ, ಈ ಬೆಂಕಿಯಿಂದ ಅಂದರೆ ಬೆಂಕಿಯ ಮೊದಲು ಅಗ್ನಿಯಿಂದ ಕೂಡ ನಾವು ವಾಸ್ತು ಪರಿಹಾರ ಮಾಡ್ಬೋದು. ನಂತರ ಬಂದಾಗ ನಮಗೆ ಪರಿಹಾರದ ಲಿಸ್ಟಲ್ಲಿ ನಿಮಗೆ ಮಂತ್ರಗಳು ಬರುತ್ತೆ ಅಥವಾ ಶ್ಲೋಕಗಳು, ಚಾಂಟಿಂಗು, ಇದರಿಂದ ಕೂಡ ನಿಮ್ಗೆ ಬೇಗ. ಅಂದ್ರೆ ನೋಡಿ, ಈಗ ಧರ್ಮ 1, 5, 9 ಲಗ್ನ ಇರೋರು, ಮೇಷ ಲಗ್ನ, ಸಿಂಹ ಲಗ್ನ, ಧನು ಲಗ್ನ, ಇವರಿಗೆ ಅಗ್ನಿ ಸಂಬಂಧಿತ ಕೆಲಸಗಳಲ್ಲಿ ಮನೆಯಲ್ಲಿ ಬೇಗ ಪರಿಹಾರ ಆಗುತ್ತೆ. 2, 6, 10 ಇರೋದ್ರ ವೃಷಭ ಕನ್ಯಾ ಮತ್ತು ಮಕರ ರಾಶಿಯವರಿಗೆ ದಾನ ಧರ್ಮಗಳಿಂದ ಆಗುತ್ತೆ, ಅಥವಾ ಜಂಪ್ ಸ್ಟೋನ್ ವೇರ್ ಮಾಡೋದ್ರಿಂದ ಆಗುತ್ತೆ. ಅವ್ರು ಬೇಗ ರಿಲೇಟ್ ಮಾಡ್ತಾರೆ ಭೂತತ್ವಕ್ಕೆ. 3, 7, 11 ಇರೋರಿಗೆ ಅಂದರೆ ಮಿಥುನ ರಾಶಿ, ತುಲಾ ಮತ್ತು ಕುಂಭರಾಶಿಯವರಿಗೆ ಟ್ರಾವೆಲಿಂಗು ಇಷ್ಟ, ಅಂದರೆ ತೀರ್ಥಕ್ಷೇತ್ರಗಳು ಸುತ್ತೋದು, ಅಲ್ಲಿ ಪರಿಹಾರ ಮಾಡೋದು. ನಮ್ಮ ಮತ್ತೆ ವಾಯು ತತ್ವ ಅಲ್ವಾ, ಮಂತ್ರಗಳು ಚೆನ್ನಾಗಿ ಹೇಳೋದ್ರು ಕೂಡ ಅವ್ರಿಗೆ ಚೆನ್ನಾಗಿ ಬೇಗ ಇದು ಪರಿಹಾರಗಳಾಗುತ್ತೆ. ಇನ್ನು ನಿಮಗೆ ಜಲತತ್ವ ಅಂದರೆ ಮೋಕ್ಷ, 4, 8, 12 ಕರ್ಕಾಟಕ, ವೃಶ್ಚಿಕ, ಮೀನರಾಶಿ, ಇವ್ರಿಗೆ ಸಮುದ್ರ ಸ್ನಾನ, ತೀರ್ಥಕ್ಷೇತ್ರಗಳಲ್ಲಿ ನದಿ ಸ್ನಾನಗಳು, ರುದ್ರಾಭಿಷೇಕ ಮಾಡೋದು, ಈ ಥರ ಅವ್ರಿಗೆ ಬೇಗ ಲಿಂಕ್ ಆಗ್ತಾರೆ. ಮೆಡಿಟೇಷನ್, ಧ್ಯಾನ, ನೋಡಿ ಧ್ಯಾನ ಮಾರ್ಗಕ್ಕೆ ಬೇಗ ಹೋಗ್ತಾರೆ ಈ 4, 8, 12 ಅಂದರೆ ಕರ್ಕ ರಾಶಿಯವರು, ವೃಶ್ಚಿಕ ರಾಶಿಯವರು, ಮೀನರಾಶಿಯವರು. ಆದರೆ ಇವರೇ ಮೆಂಟಲಿ ಸ್ಟ್ರಾಂಗ್ ಇರ್ತಾರೆ. ನೋಡಿ, ಕರ್ಕಾಟಕ ರಾಶಿಯವರು ಎಮೋಷನಲ್ ಅಂತಾರೆ, ಬಟ್ ಮೆಂಟಲಿ ಅವ್ರು ಒಂದು ಡಿಸಿಷನ್ ತಗೊಂಡ್ಬಿಟ್ರೆ ಅವ್ರನ್ನ ಸೋಲ್ಸಕ್ಕಾಗಲ್ಲ. ವೃಶ್ಚಿಕ ರಾಶಿಯವರು ಅಷ್ಟೇ, ಅಲ್ಲಿ ಚಂದ್ರ ನೀಚ, ಆದರೆ ಅವರಂತ ಮೆಂಟಲಿ ಸ್ಟ್ರಾಂಗು ಸಾಧಿಸೋ ತನಕ ಬಿಡಲ್ಲ. ಹಂಗೆ ಮೀನರಾಶಿ ಕೂಡ ಅವರು ಒಂದು ಛಲ ಹಿಡಿದ್ರೆ ಅದು ಬಿಡಲ್ಲ. ಸೊ ಯಾಕೆಂದ್ರೆ ಅಲ್ಲಿ ಜಲತತ್ವ ಅದೊಂಥರ ನಿಮಗೆ ಸ್ಟಡಿನೆಸ್ ಕೊಟ್ಬಿಡುತ್ತೆ. ಹಾಗಾಗಿ ನಿಮ್ಗೆ ಅಲ್ಲಿ ಮೆಡಿಟೇಷನ್ ಚೆನ್ನಾಗಾಗುತ್ತೆ. ಸಮುದ್ರ ಸ್ನಾನ, ತೀರ್ಥ ಕ್ಷೇತ್ರಗಳ ನದಿ ಸ್ನಾನ, ಗಂಗಾ ಸ್ನಾನ, ಕಾವೇರಿ ಸ್ನಾನ, ಸೊ ಈ ಸ್ನಾನಗಳಿಂದ ಕೂಡ ಅವ್ರಿಗೆ ಪರಿಹಾರಗಳಾಗುತ್ತೆ. ಸೊ ಇದನ್ನ ಯಾವುದನ್ನ ನೀವು ಚೂಸ್ ಮಾಡ್ಕೋಬೋದು, ಅವ್ರವ್ರು ರಿಲೇಟ್ ಮಾಡ್ಕೊಂಡು. ಅಥವಾ ಎಕ್ಸಾಂಪಲ್ ನೋಡಿ, ಇದು ಟೈಗರ್ಸ್ I, ಇದು ರಾಹು ಕೇತುಗಳಿಗೆ ಪರಿಹಾರ ಆಗುತ್ತೆ. ಅಂದ್ರೆ ಆರೋಗ್ಯ ವೃದ್ಧಿ, ನಿಮಗೆ ಸ್ಕಿನ್ ಅಲರ್ಜಿ ಇದ್ರೆ, ಮತ್ತೆ ಏನಾದರೂ ಭಯ ಇದ್ರೆ, ಅನ್ನೆಸೆಸರಿ ಭಯ ಆಗ್ತಾ ಇದ್ರೆ ಇದು ನಿಮಗೆ ನಿವಾರಣೆ ಮಾಡುತ್ತೆ. ಇದು ಟೈಗರ್ಸ್ I. ಇದು ನೋಡಿ, ಇದು ಮೂನ್ ಸ್ಟೋನ್, ಇದು ಚಂದ್ರಂಗೆ ನಾರ್ತ್ ವೆಸ್ಟ್ ಅಥವಾ ಚಂದ್ರಂಗೆ ಮಾನಸಿಕವಾಗಿ ಸ್ಟೆಬಿಲಿಟಿ ಬರೋಕ್ಕೆ, ಡಿಸಿಷನ್ ಮೇಕಿಂಗ್ ಈಸಿ ಆಗೋಕ್ಕೆ ಇದಕ್ಕೆ ಮೂನ್ ಸ್ಟೋನ್, ಇದು ನಿಮಗೆ ಪ್ರಬಲವಾಗಿ ಪರಿಹಾರ ಕೊಡುತ್ತೆ. ನೋಡಿ, ಇದು ರೆಡ್ ಜಾಸ್ಪರ್. ಇದು ಈ ರೆಡ್ ಜಾಸ್ಪರ್ ಇದ್ರೆ ನಿಮಗೆ ಧೈರ್ಯ ಕೊಡುತ್ತೆ. ಇದು ಕುಜುಂದು. ಸೊ ಇದು ನಿಮಗೆ ಧೈರ್ಯ ಕೊಡುತ್ತೆ, ಒಂಥರ ಅಧಿಕಾರ ಕೊಡುತ್ತೆ, ಆರೋಗ್ಯ ವೃದ್ಧಿ ಮಾಡುತ್ತೆ ಇದು. ಇದು ನೋಡಿ, ಇದು ಶನಿದು. ಇದು ನಿಮಗೆ ಒಂದು ಮೆಡಿಟೇಷನ್ ಚೆನ್ನಾಗಿರುತ್ತೆ, ಕೆಲಸ ಕಾರ್ಯಕ್ಕೆ, ಆರೋಗ್ಯಕ್ಕೆ, ಒಂಥರ ಕಾಮ್ನೆಸ್ಗೆ, ಪೀಸ್ ಆಫ್ ಮೈಂಡ್ಗೆ, ಎಲ್ಲದಕ್ಕೂ ಇದು ತುಂಬ ಚೆನ್ನಾಗಿ ನಿಮಗೆ ಕೆಲಸ ಮಾಡುತ್ತೆ. ನೆಕ್ಸ್ಟು ನಿಮಗೆ ಇದು ನೋಡಿ, ಇದು ಪೈರೇಟ್ ಅಂತೀವಿ, ಮನಿ ಅಟ್ರಾಕ್ಷನ್ ಇದು ಪೈರೇಟು. ಸೊ ಇದು ಆಫೀಸಲ್ಲಿ ಇಟ್ಕೊಳೋದ್ರಿಂದ ಅಥವಾ ಮನೆ ಹತ್ರ, ಮನೆ ಒಳಗಡೆ ದೇವ್ರ ಮನೆ ಹತ್ರ ಇಡೋದ್ರಿಂದ ಇದು ನಿನ್ನ ಮನಿ ಅಟ್ರಾಕ್ಟ್ ಮಾಡುತ್ತೆ. ಶುಕ್ರಂಗೆ ಇನ್ಫ್ಲೂಯೆನ್ಸ್ ಮಾಡೋ ಅಂತ ಈ ಜೆಮ್ ಸ್ಟೋನು. ಸೊ ಇದು ಒಂದು ತಕ್ಕ ಮಟ್ಟಿಗೆ 5ರಿಂದ 10% ಇನ್ಫ್ಲೂಯೆನ್ಸ್ ಮಾಡುತ್ತೆ. ಇದು ಹಾಕೊಂಡ್ರೆ ಎಲ್ಲ ಸಿಗುತ್ತೆ ಅಂತಲ್ಲ, ಒಂದು ತಕ್ಕ ಮಟ್ಟಿಗೆ ಇನ್ಫ್ಲೂಯೆನ್ಸ್ ಮಾಡುತ್ತೆ ಅಂತ ಹೇಳ್ಬೋದು. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವಾಗ ಈ ವಿಷಯಗಳನ್ನ ತಿಳ್ಕೊಂಡಿದ್ದೀರಾ, ಇದು ಮುಂದೆ ಇನ್ನೂ ತಿಳ್ಕೊಬೇಕು ಅನ್ನೋ ಆಸೆ ಇದ್ರೆ ಈ ಚೆನ್ನಾಗಿ ವಿಡಿಯೋಗಳನ್ನ ಶೇರ್ ಮಾಡಿ. ಅವಾಗ ಆಗುತ್ತೆ ನಮಗೆ ಇನ್ನೊಂದು ಪಾರ್ಟ್ ಮಾಡೋಕ್ಕೂ ಉತ್ಸಾಹ ಇರುತ್ತೆ. ಖಂಡಿತ ಇನ್ನೊಂದು ಪಾರ್ಟ್ ಮಾಡೋಣ. ಆ ಪಾರ್ಟಲ್ಲಿ ಬೇಕಾದ್ರೆ ವಾಸ್ತುನ ಡೀಟೇಲ್ ಆಗಿ ಚೆಕ್ ಮಾಡೋಣ. ಈ ಪಾರ್ಟಲ್ಲಿ ನೀವು ಏನೇನು ಕಮೆಂಟ್ ಮಾಡಿರ್ತೀರಾ ಅದಕ್ಕೆ ಉತ್ತರಗಳು ನೆಕ್ಸ್ಟ್ ಪಾರ್ಟಲ್ಲಿ ಕೊಡ್ತೀನಿ. ದಯವಿಟ್ಟು ನಿಮಗೆ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗೋಸ್ಕರ ಕಾಯ್ತಾ ಇರ್ತೀನಿ. ಒಳ್ಳೆಯದಾಗಲಿ. ಹಬ್ಬಗಳನ್ನ ಚೆನ್ನಾಗಿ ಆಚರಿಸಿ. ಹಬ್ಬಗಳೇ ಪರಿಹಾರ. ಮನೆ ಮನೆಯಲ್ಲಿ ಪಂಚಾಂಗ ಇದ್ರೆ ಒಳ್ಳೆಯದು ನಿಮಗೆ, ಅದನ್ನು ಅರ್ಥ ಮಾಡ್ಕೊಂಡ್ರೆ ಇನ್ನೂ ಒಳ್ಳೆಯದು. ಒಳ್ಳೆಯದಾಗಲಿ. ನಮಸ್ಕಾರ.